Hi friends, welcome to Kavitha vlogs and tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಹಳೆ ಸೀರೆನ ನೀವು ಬಿಸಾಕ್ತಿದ್ದೀರಾ ಅಂದರೆ ಖಂಡಿತ ಬಿಸಾಕ್ಬೇಡಿ, ಅದನ್ನು ನೀವು ಉಪಯೋಗ ಮಾಡ್ಬೋದು. ಅದೇ ಥರ ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದರಲ್ಲಿ ನೋಡಿ, ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತೀನಿ. ತುಂಬ ಜನ ಬ್ಯಾಚ್ಲರ್ಸ್ಗೆ ಕುಕ್ಕರಲ್ಲಿ ರೈಸ್ ಮಾಡೋದು ಕರೆಕ್ಟಾಗಿ ಮೆಜರ್ಮೆಂಟ್ ಬರೋದಿಲ್ಲ. ಆ ಥರ ಅವರು ಈ ಥರ ಟ್ರೈ ಮಾಡಿ ನೋಡಿ. ಈ ಥರ ನಿಮಗೆ ತುಂಬಾ ಬೇಗನೂ ಅನ್ನ ಅಷ್ಟೇ ತುಂಬ ಉದ್ರುದ್ರಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಅಕ್ಕಿ ತೊಳ್ಕೊಂಡು ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಈ ಥರ ಕುಕ್ಕರಲ್ಲಿ ಹಾಕ್ಬಿಟ್ಟು ನೀವು ಮೆಜರ್ಮೆಂಟ್ ಪ್ರಕಾರಗಿಂತ ನೀವು ಎಷ್ಟು ತಗೊಂಡಿದ್ದೀರೋ ಅದಕ್ಕಿಂತ ತುಂಬ ಜಾಸ್ತಿ ಹಾಕಬೇಕು. ಒಂದು ಮುಕ್ಕಾಲು ಕುಕ್ಕರ್ ಆಗುವಷ್ಟು ನೀವು ನೀರನ್ನ ಹಾಕ್ಕೊಂಬಿಡಿ ಪೂರ್ತಿ. ನೀವು ಉಪ್ಪು ಬೇಕಾದರೆ ನೀವು ಇದಕ್ಕೆ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಹಾಕ್ಬಿಟ್ಟು ಮತ್ತೆ ನೋಡಿ ಕುಕ್ಕರ್ ಮುಚ್ಚಳ ಹಾಕಿ ನೋಡಿ ಫ್ರೆಂಡ್ಸ್, ಇದನ್ನ ಒಂದು ಐದು ನಿಮಿಷ ಬಿಸಿ ಮಾಡಬೇಕಾಗತ್ತೆ. ನೀವು ಬರೀ ಐದು ನಿಮಿಷ, ನೀವು ಬೇಕಾದ್ರೆ ಟೈಮಿಂಗ್ ನೋಡಿಕೊಂಡು ನೀವು ಐದು ನಿಮಿಷ ಬಿಸಿ ಮಾಡಿ. ಐದು ನಿಮಿಷ ಆಗಿದ್ದಾದ್ಮೇಲೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೇಲೆ ಕುಕ್ಕರ್ ನೋಡಿ ಒಳಗಡೆಯಿಂದ ಈ ಥರ ಬರ್ತಿದೆಯಲ್ಲ, ಆ ಥರ ಬಂದಿದ ತಕ್ಷಣ ಫ್ಲೇಮ್ನ ಮೀಡಿಯಮ್ ಇಟ್ಕೊಂಬಿಡಿ. ಫುಲ್ ಸ್ಲಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನೀವೇನು ಮಾಡ್ಬೇಕಂದ್ರೆ ವಿಸಿಲ್ ಇಟ್ಕೊಂಡ್ಬಿಡ್ಬೇಕು. ವಿಸಿಲ್ ಇಟ್ಬಿಟ್ಟು ನೀವು ಆ ಥರನೇ ಮೀಡಿಯಮ್ ಆಗಿ ಒಂದು ಎರಡು ನಿಮಿಷ ಬಿಸಿ ಮಾಡಿ ಸಾಕು. ನೋಡಿ, ಒಂದು ಏಳು ನಿಮಿಷದಲ್ಲೇ ನಿಮ್ಮ ಪೂರ್ತಿ ರೈಸ್ ಬಿಸಿ ಆಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕರೆಕ್ಟಾಗಿ ಮೆಜರ್ಮೆಂಟ್ ಬೇಕಂದ್ರೆ ಕರೆಕ್ಟಾಗಿ ನೀರು ಹಾಕ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಗಂಜಿ ಗಂಜಿ ಇದೆಯಲ್ಲ, ಇದನ್ನೇನು ಮಾಡ್ಬೇಕಂದ್ರೆ ನೋಡಿ ನೀವೇ ನೋಡ್ಬೋದು, ಅನ್ನ ಪೂರ್ತಿ ಒಂದು ಮುಕ್ಕಾಲು ಭಾಗ ಅಷ್ಟು ಆಗುವಷ್ಟು ಬೆಂದ್ಬಿಟ್ಟಿದೆ, ಪೂರ್ತಿ ಉದ್ರುದ್ರಾಗಿ ಚೆನ್ನಾಗಿ ಬೆಂದ್ಬಿಟ್ಟಿದೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಈ ಥರ ತುಂಬ ಉದ್ರುದ್ರಾಗಿ ಬೆಂದಿದೆ ಅಂದರೆ ನೀವು ನೀರನ್ನ ಯಾವ ರೀತಿ ಸಪ್ರೇಟ್ ಮಾಡ್ಬೇಕಂತಾನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬ ಜನಕ್ಕೆ ಗಂಜಿ ಎಲ್ಲ ಬಗ್ಸೋದಕ್ಕೆ ತುಂಬ ಭಯ ಪಡ್ತಾರೆ. ಭಯ ಪಡ್ದಿರಾ ನೋಡಿ, ನೀವು ಈ ಥರ ಮಾಡಿದ್ದೆ ಆದರೆ ತುಂಬ ಸುಲಭವಾಗಿ ಬಗ್ಸ್ಬೋದು. ನೋಡಿ, ಕುಕ್ಕರ್ ಮುಚ್ಚಳ ಅಲ್ಲಿ ಬೆಲ್ಟ್ನ ತೆಗೆದ್ಬಿಡಿ. ನೀವು ತೆಗೆದ್ಬಿಟ್ಟು ನೋಡಿ ಮುಚ್ಚಳ ಹಾಕ್ಬಿಟ್ಟು ಅದನ್ನ ಈ ತರ ನೀವು ಒಂದು ಪಾತ್ರೆಯಲ್ಲಿ ಬಗ್ಸ್ಕೊಂಡ್ರೆ ಸಾಕು. ತುಂಬಾ ನೀಟಾಗಿ ಎಷ್ಟೇ ಗಂಜಿ ಇದ್ರೂ ಬಂದ್ಬಿಡುತ್ತೆ. ನೀವೇನು ಬಟ್ಟೆ ಅಥವಾ ಏನ್ರಲ್ಲಿ ಮುಟ್ಟಿ ನೀವು ಗಂಜಿ ಬಗ್ಸೋ ಅವಶ್ಯಕತೆನೇ ಇಲ್ಲ. ಬೆಲ್ಟ್ ತೆಗೆದ್ಬಿಟ್ಟು ಮುಚ್ಚಳ ಹಾಕಿ ಈ ತರ ಗಂಜಿ ಬಗ್ಸ್ಕೊಂಬಿಡಿ. ಮತ್ತೆ ನೀವೇ ಓಪನ್ ಮಾಡಿ ನೋಡ್ಬೋದು, ತುಂಬಾ ಚೆನ್ನಾಗಿ ರೈಸ್ ಆಗಿರುತ್ತೆ. ಈ ತರ ಮಾಡಿ ನೀವು ಮತ್ತೆ ನೀವೇ ನೋಡ್ಬೋದು, ಉದ್ರುದ್ರಾಗಿ ನಿಮ್ ರೈಸ್ ರೆಡಿ ಆಗಿರುತ್ತೆ. ಈ ತರ ಮಾಡೋದ್ರಿಂದ ನೋಡಿ ನೀವು ವಿಸಿಲ್ ಮಾಡೋ ಅವಶ್ಯಕತೆನೂ ಇಲ್ಲ, ಎಷ್ಟು ವಿಸಿಲ್ ಆಗ್ಬೇಕು ಅಂತ ಏನು ಟೆನ್ಷನ್ ತಗೊಳ್ಳೋ ಅಷ್ಟಿಲ್ಲ. ಮತ್ತೆ ನೋಡಿ, ಮಿಕ್ಕಿರೋ ಗಂಜಿನ ಈ ತರ ಗಿಡಕ್ಕೆ ಹಾಕೋದ್ರಿಂದ ಅದು ತಣ್ಣಗಾದ್ಮೇಲೆ ಗಿಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ಗಂಜಿನ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಅದಾದ್ಮೇಲೆ ನೋಡಿ, ಇನ್ನೂ ಸ್ವಲ್ಪ ಗಂಜಿ ಇರುತ್ತಲ್ವಾ, ಆ ಗಂಜಿನ ನಾನು ಒಂದು ಬಟ್ಲಲ್ಲಿ ತಗೊಳ್ತಾ ಇದೀನಿ. ತಗೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಕಾಫಿ ಪೌಡರ್ನ ನಾನು ಹಾಕೊಳ್ತೀನಿ. ಕಾಫಿ ಪೌಡರ್ ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ, ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಬೋದು. ಅದನ್ನ ನೀವು ಹಾಕ್ಬಿಟ್ಟು ಈ ಗಂಜಿಯಲ್ಲೇ ಹಾಕ್ಬೇಕಾಗತ್ತೆ. ಆದ್ರೆ ಗಂಜಿ ತುಂಬಾ ಬಿಸಿ ಇರಬಾರ್ದು ಫ್ರೆಂಡ್ಸ್, ತಣ್ಣಗಾದ್ಮೇಲೆನೆ ನೀವು ಇದನ್ನ ಮಾಡ್ಬೇಕಾಗತ್ತೆ. ನೋಡಿ, ತಣ್ಣಗಿರೋ ಈ ಗಂಜಿಯಲ್ಲಿ ನೀವು ಸ್ವಲ್ಪ ಒಂದು ಕಾಫಿ ಪೌಡರ್ನ ಇದಕ್ಕೆ ಹಾಕೊಂಬಿಡಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕಾಫಿ ಪೌಡರ್ ಹಾಕಿ ನೀವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತೆ ನೋಡಿ, ಇದಕ್ಕೆ ಮೇನ್ ಇನ್ನೊಂದು ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಇದಕ್ಕೆ ಕಂಡೀಷ್ನರ್ನ ಹಾಕ್ಕೊಳ್ತೀನಿ. ನೀವು ಕಂಡೀಷ್ನರ್ ಅಂದರೆ ಯಾವ ಕಂಡೀಷ್ ಬೇಕಾದರೂ ನೀವು ಬಳಸ್ಬೋದು. ನೋಡಿ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಕಂಡೀಷ್ನರ್ ಅಂದರೆ ನೀವು ಶಾಂಪೂ ಆದಮೇಲೆ ಯಾವ್ದು ಬಳಸಿರೋ ಇದನ್ನು ನೀವು ಕೂದಲಿಗೆ ಹಚ್ಬಿಟ್ಟು ನೀವು ಇದ್ರ ಜೊತೆಗೆ ಅಂದರೆ ಪೂರ್ತಿ ಇದನ್ನ ನಾವೇನು ಮಾಡಿದೀವೋ ನೀವು ಸ್ನಾನಕ್ಕೆ ಹೋಗೋ ಮುಂಚೆ ನೋಡಿ ಇದನ್ನು ಹಚ್ಬಿಟ್ಟು ಚೆನ್ನಾಗಿ ಕೂದಲಿಗೆ ಅಂದರೆ ಎಣ್ಣೆ ಇಟ್ಟಿರಲ್ಲ ಅಲ್ವಾ, ಆ ಥರ ದಿನ ನೀವು ಇದಕ್ಕೆ ಪೂರ್ತಿ ಕೂದಲಿಗೆ ಇದನ್ನು ಹಚ್ಕೊಂಬಿಡಿ. ಹಚ್ಕೊಂಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಟು ಮತ್ತೆ ಹೇರ್ ವಾಶ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಪ್ಯಾಕ್ನ ನೀವು ಬಳಸಿದ್ದೆ ಆದರೆ ನಿಮ್ಮ ಕೂದಲು ತುಂಬಾ ಹೆಲ್ತಿಯಾಗಿರುತ್ತೆ, ಸಿಲ್ಕಿ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಶೈನಿಯಾಗೂ ಇರುತ್ತೆ. ಈ ಗಂಜಿ ನಮ್ಮ ಕೂದಲಿಗೆ ಒಂದು ಒಳ್ಳೆ ರೀತಿ ಕಂಡೀಷ್ನರ್ ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನೀವು ಹೇರ್ ವಾಶ್ ಮಾಡಿ ನೋಡ್ಬೋದು ನೀವೇ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಮ್ಮ ಕೂದಲು ತುಂಬಾ ಸ್ಟ್ರಾಂಗ್ ಆಗಿ ಹೆಲ್ದಿ ಆಗಿರುತ್ತೆ, ಸಿಲ್ಕಿ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಶೈನಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ಒಂದು ಹಳೆ ಸೀರೆನ ನಾವೇನು ಮಾಡ್ತೀವಿ, ಹಿಂದೆ ಹಾಕ್ಬಿಡ್ತೀವಿ. ಹಿಂದೆ ಹಾಕೋ ಬದಲು ನೋಡಿ ಫ್ರೆಂಡ್ಸ್, ಈ ಥರ ಮಡಚಿರೋ ಸೀರೆಗೆ ನಾನೊಂದು ರಬ್ಬರ್ ಹಾಕಿದ್ದೀನಿ. ರಬ್ಬರ್ ಅಥವಾ ನಿಮ್ಮ ಮನೇಲಿ ರಿಬ್ಬನ್ ಯಾವ್ದಿದ್ರೆ ಅದನ್ನ ನೀವು ಹಾಕ್ಬೋದು. ಹಾಕ್ಬಿಟ್ಟು ಅದರಲ್ಲಿ ನಾವು ಸೋಫಾ ಮೇಲೆ ಎಲ್ಲ ದಿಂಬಿಡ್ತೀವಲ್ಲ, ಆ ದಿಂಬನ್ನ ನಾವು ಇದ್ರ ಮೇಲೆ ಇಕ್ತಾ ಇದ್ದೀನಿ. ಇಕ್ಬಿಟ್ಟು ನೋಡಿ, ಈ ಥರ ನಾನು ಯಾವ ಥರ ಫೋಲ್ಡ್ ಮಾಡ್ತಿದ್ದೀನೋ ಅದೇ ಥರ ಮಾಡ್ಕೊಂಬಿಡಿ. ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಮೇಲೆಯಿಂದ ಒಂದ್ಸಲ ಫೋಲ್ಡ್ ಮಾಡಿದೆ. ಮೇಲೆ ನೀವು ಅಲ್ಲೊಂದು ಪಿನ್ ಹಾಕೊಬೇಕಾಗತ್ತೆ. ಹಾಕ್ಬಿಟ್ಟು ನೋಡಿ, ಈ ಕಡೆಯಿಂದನೂ ಈ ಥರ ಫೋಲ್ಡ್ ಮಾಡಿಬಿಟ್ಟು ನೀವು ಇಲ್ಲಿ ಒಂದು ಪಿನ್ ಹಾಕ್ಬಿಟ್ರೆ ಸಾಕು. ನೀವೇನು ಹೊಲಿಯೋ ಅವಶ್ಯಕತೆನೂ ಇಲ್ಲ, ಏನೂ ಇಲ್ಲ. ನೀವೊಂದು ಬಟ್ಟೆ ಪಿನ್ ಸೇರಿಸಿ ನೀವು ಇದಕ್ಕೆ ಹಾಕ್ಬಿಟ್ರೆ ಸಾಕು. ಇದನ್ನ ನೀವೇನಾದರೂ ಸೋಫಾ ಮೇಲೆ ಇಟ್ಟಿದ್ದೆ ಆದರೆ ತುಂಬ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ತುಂಬಾನೇ ಒಂದು ಕಲರ್ಫುಲ್ ಆಗಿರೋ ಸೀರೆಗಳನ್ನೆಲ್ಲ ನಾವು ಹಿಂದೆ ಹಾಕ್ಬಿಡ್ತೀವಿ. ಆ ಥರ ಹಿಂದೆ ಹಾಕೋ ಬದಲು ನೋಡಿ ನಾವು ಈ ಥರ ಬಳಸ್ಕೊಬೋದು. ಇದು ತುಂಬಾನೇ ಉಪಯೋಗ ಆಗುತ್ತೆ. ಒಂದ್ಸಲ ಹೊಸ ಹೊಸ ಸೀರೆ ಎಲ್ಲ ಒಂದೊಂದ್ಸಲ ಹಿಂದೆ ಹಾಕ್ಬಿಡ್ತೀವಿ. ಹಿಂದೆ ಹಾಕೋ ಬದಲು ನೋಡಿ ಫ್ರೆಂಡ್ಸ್, ಈ ಥರ ನಾವು ಕಲರ್ಫುಲ್ ಆಗಿ ಒಂದು ಪಿಲ್ಲೋನ ಮಾಡಿಕೋದ್ರಿಂದ ಪಿಲ್ಲೋ ಕವರ್ನ ನೋಡಿ ಮನೇಲಿ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.